ನಮಸ್ಕಾರ, ವಾರ್ತೆಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವನ್ ಕರಿಯ, ಇವನ್ ಬಿಳಿಯ. ಅವನು ಹೆಂಡ್ರನ್ ಬಿಟ್ಟವನೇ, ಇವನು ಮದುವೆನೇ ಆಗಿಲ್ಲ. ಅವನು ಯಾರನ್ನೋ ಇಟ್ಕೊಂಡವನಂತೆ, ಇನ್ನೆಲ್ಲೋ ಇವನು ಬಟ್ಟೆ ಬಿಚ್ಚದ್ನಂತೆ, ಇವನು ನೋಡದ್ನಂತೆ, ಮತ್ತೇನೋ ಕೇಳದ್ನಂತೆ. ಟಿಕೆಟ್ ಇಲ್ಲದೆ ಪುಕ್ಕಟೆ ಮನರಂಜನೆ ಕೊಡೋದು ಅಂತಂದ್ರೆ ಅದು ನಮ್ಮ ರಾಜಕಾರಣಿಗಳೇ ಸರಿ. ಇವ್ರನ್ನೆಲ್ಲ ಇಟ್ಕೊಂಡು ನಮ್ಮ ದೇಶನ ಅಮೇರಿಕ ಮಾಡೋಕ್ಕಾಗತ್ತಾ? ಹಾಗಾಗಿನೇ ಬುದ್ಧಿವಂತರು ಸಾಲನೋ ಸೂಲನೋ ಮಾಡಿ ಅಮೇರಿಕ, ಇಂಗ್ಲೆಂಡ್, ಫ್ರಾನ್ಸ್ಗೆ ಹಾರಿ ಹೋಗ್ತಾ ಇರೋದು. ನಮ್ಮಂಥ ಮಧ್ಯಮ ವರ್ಗದ ಜನ ಅಲ್ಲಿ ಹೋಗೋಕ್ಕೂ ಆಗದೆ ಇಲ್ಲಿರೋಕ್ಕೂ ಆಗದೆ ಇನ್ನೇನ್ ಮಾಡೋದು? ಇವ್ರ ಮಾತು ಕೇಳಿಸ್ಕೊಂಡೆ ಬದುಕಬೇಕು, ಅದು ನಮ್ಮ ಕರ್ಮ ಅಷ್ಟೇ. ಬನ್ನಿ ಸ್ನೇಹಿತರೆ, ನಿನ್ನೆ ವಕ್ಫ್ ಹಾಗೂ ವಸತಿ ಸಚಿವ zameer ahmed ಅವರು kumaraswamy ಅವರ ಮೇಲೆ ಬಳಸಿದಂಥ ಪದ ಇದೆಯಲ್ಲ, ಕರಿಯ ಅನ್ನೋ ಪದ, ಅದು ಒಬ್ಬ ಜವಾಬ್ದಾರಿಯುತ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರುವಂತಹ ರಾಜಕಾರಣಿಯಾಗಿ ಬಳಸುವಂತಹ ಪದನ. ಇವರೆಲ್ಲ ನಿಜಕ್ಕೂ ನಮ್ಮನ್ನ ಚುನಾವಣೆಯಲ್ಲಿ ಮೂರ್ಖರನ್ನಾಗಿ ಮಾಡಕ್ಕೆ ಹಿಂಗೆಲ್ಲ ಪದಗಳನ್ನ ಬಳಸ್ತಾವ್ರ? ಬನ್ನಿ ನೋಡ್ಕೊಂಡ್ ಬರೋಣ. ಹಾಗೇನೆ ಚಾನಲ್ ನೋಡ್ತಿರುವಂಥವ್ರು ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡೆಯೋದನ್ನು ಕೂಡ ಮರಿಬೇಡಿ. ಇದು zameer ahmed khan ಒಬ್ಬರ ವಿಷಯ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಅಥವಾ ಇತ್ತೀಚಿನ ವರ್ಷಗಳಲ್ಲಿ ನೀವು ನೋಡ್ತಿರಬಹುದು, ಎಲ್ಬಿಲ್ದ ನಾಲ್ಗೆ ಹೆಂಗ್ ಬೇಕಾದ್ರೂ ಟ್ವಿಸ್ಟ್ ಮಾಡಬಹುದು ಅಂತ ಬಾಯಿಗೆ ಬಂದ ಹಾಗೆ ನಾವು ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಂದು ಉನ್ನತ ಸ್ಥಾನಮಾನದಲ್ಲಿ ಇದ್ದೀವಿ ಅನ್ನೋದನ್ನ ಮರೆತು ಏನ್ ಬೇಕು ಹೆಂಗ್ ಬೇಕು ಹಂಗೆ ಮಾತಾಡ್ತಾರೆ. ಇವ್ರನ್ನೆಲ್ಲ ಬ್ಲೈಂಡ್ ಆಗಿ ಫಾಲೋ ಮಾಡ್ತಿರುವ ಇವರ ಹಿಂಬಾಲಕರು ಇರ್ಬೋದು, ಅಥವಾ ಟಿವಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಪೇಪರ್ಗಳಲ್ಲಿ ಇವರನ್ನ ನೋಡ್ತಿರೋ ಕೋಟ್ಯಾಂತರ ಜನ ಇರ್ಬೋದು. ಅವ್ರಿಗೆಲ್ಲ ಇವರು ಏನ್ ಸಂದೇಶನ ಕೊಡ್ತಾ ಇದ್ದಾರೆ, ಯಾವ ರೀತಿಯಾದಂತ ಸಮಾಜವನ್ನು ಇವರು ಸೆಟ್ ಮಾಡ್ತಾ ಇದ್ದಾರೆ? ಚುನಾವಣಾ ಪ್ರಚಾರ ಅಂತಂದ್ರೆ ನಾವು ಮಾಡಿದಂತ ಕೆಲಸಗಳನ್ನ, ನಮ್ಮಲ್ಲಿರುವಂತ ಹೊಸ ಐಡಿಯಾಲಜಿಗಳನ್ನ ಅದನ್ನ ಬಳಸ್ಕೊಂಡು ಒಂದು ಯುವ ಸಮುದಾಯ ಮತ್ತು ಈ ಸಮಾಜವನ್ನು ಯಾವ ರೀತಿಯಲ್ಲಿ ಮೇಲೆ ತರಬೇಕು ಅನ್ನೋದನ್ನ ಮಾತನಾಡೋ ಬದಲು ಅವನೇನೋ ಕರಿಯ ಅಂತೆ, ಇವನೇನೋ ಬಿಳಿಯ ಅಂತೆ, ನಮ್ ಜನ ದುಡ್ಡು ಹಾಕಿ ಇನ್ಯಾರನ್ನೋ ಕೊಂಡ್ಕೋತಾರಂತೆ, ಇದೇನಾ ಚುನಾವಣಾ ಪ್ರಚಾರ ಅಂತಂದ್ರೆ? ಅಥವಾ ವೋಟ್ ಹಾಕೋ ವೋಟರ್ಸ್ಗಳು ಅಂತಂದ್ರೆ ಅಷ್ಟೊಂದು ಕೇವಲನ? ನಾವ್ ಏನ್ ಹೇಳಿದ್ರು ಜನ ಕೇಳ್ತಾರೆ, ಸಿಳ್ಳೆ ಚಪ್ಪಾಳೆ ಹೊಡಿತಾರೆ, ಹಂಗೆ ಗ್ಯಾಪ್ಲಿ ನಾವು ವೋಟ್ ತಗೊಂಡು ಗೆದ್ದ ಮೇಲೆ ಈ ಊರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಇರುವಷ್ಟು ದಿನ ಈ ರಾಜ್ಯನ ಈ ದೇಶನ ಕೊಳ್ಳೆ ಹೊಡಿತಾ ಮಜಾ ಮಾಡ್ತಾ ನುಂಗಿ ನೀರು ಕುಡಿಯೋದಂತನ? ಇದ್ರ ಬಗ್ಗೆ ಇಂದಿನ ಪ್ರಜ್ಞಾವಂತ ವಿದ್ಯಾವಂತ ನಾಗರಿಕರು ಅಂತ ಅನ್ಸ್ಕೊಂಡವರು ಮಾತಾಡಬೇಕು.
ನಿನ್ನೆ ಚನ್ನಪಟ್ಟಣದ ಉಪಚುನಾವಣೆಯ ಪ್ರಚಾರದಲ್ಲಿ ಒಂದು ಆಶ್ಚರ್ಯ ಮತ್ತು ಆ ಸುದ್ದಿ ಇಡೀ ರಾಜ್ಯವೆಲ್ಲ ಬೆಳಗಾಗೋದ್ರೊಳಗಡೆ ವೈರಲ್ ಆಯಿತು. DK brothers ತಾವು ಕರ್ಸಿದಂಥ ತಪ್ಪಿಗೆ ತಲೆ ಮೇಲೆ ಕೈ ಎತ್ಕೊಂಡು ಕೂತ್ಕೊಂಡ್ರು. ಇತ್ತ ಚನ್ನಪಟ್ಟಣದ ಉಪಚುನಾವಣೆಯ ಅಭ್ಯರ್ಥಿ CP Yogeshwar ಅಳುಕ್ಕೂ ಆಗದೆ ನಗಕ್ಕೂ ಆಗದೆ, ಹೋದೆ ಪಿಸಾಚಿ ಅಂದ್ರೆ ಬಂದೆ ಕವಶಿ ಅಂತಾರಲ್ಲ, ಸುಮ್ಮನೆ ಪೇಚ್ ಮುಖ ಹಾಕೊಂಡು ಜಮೀರಣ್ಣ ಏನ್ ಹೇಳ್ತಾರೋ ಅದನ್ನ ಕೇಳಿಸ್ಕೊಂಡು ಹಿಂದ್ಗಡೆನೆ ನಿಂತ್ಕೊಂಡ್ರು. ಚನ್ನಪಟ್ಟಣದಲ್ಲಿ ಅಲ್ಪಸಂಖ್ಯಾತರ ಮತ ಒಂದು ಹಂತದಲ್ಲಿ ಜಾಸ್ತಿನೇ ಇರೋದ್ರಿಂದ ಜಮೀರ್ ಅವರನ್ನ ಕರೆಸಿ ಪ್ರಚಾರ ಮಾಡಿಸಿದ್ರೆ ಆ ಮತಗಳೆಲ್ಲ ನಮ್ ಕಡೆ ಈಸಿಯಾಗಿ ಬರುತ್ತೆ ಅನ್ನೋದು DK brothers ಮತ್ತು ಸಿದ್ದರಾಮಯ್ಯನವರ ಲೆಕ್ಕ ಆಗಿತ್ತು. ಅಂತೂ zameer ahmed ಚುನಾವಣೆಯ ಪ್ರಚಾರಕ್ಕೆ ಬಂದರು. ಟೈಮ್ ಆಗ್ಲೇ ಸೂರ್ಯ ಮುಳುಗಿದ 7ರಿಂದ 8 ಗಂಟೆ ಆಗಿತ್ತು. ಬಂದಂತ zameer ahmedಗೆ ಅದೇನಾಯ್ತೋ ಗೊತ್ತಿಲ್ಲ, ಜಾತ್ರೆಯಲ್ಲಿ ಒಂದು ಗೂಳಿನ ಬಿಟ್ರೆ ಅದ್ ಹೆಂಗ ಆಡುತ್ತೆ ಗೊತ್ತಲ್ಲ, ಹಂಗೆ zameer ahmed mic ಎತ್ಕೊಂಡು ಅವರದೇ ಆದ ಸ್ಟೈಲಲ್ಲಿ ಹಲ್ ಕಚ್ಕೊಂಡು, ಹೋನೆ ಹಿಜಾಬ್ ಪಿಜಾಬ್ ನಾಕತೆ, ವೋಟ್ ಚಾಯೆ ಉನ್ಕೋ ವೋಟ್, ಹಿಂಗೆ ಎರ್ರಾ ಬಿರ್ರಿ ಮದಿಸಿದ ಆನೆ ಹಾಗೆ ಮುಂದಿರುವ ಜನರನ್ನ ಹುರಿದುಂಬಿಸಿದ್ರು. ಗಾಡಿದು ಸ್ಪೀಡು ತನ್ನ ತಾನಾಗೆ ಜಾಸ್ತಿ ಆಯ್ತು. ಮುಂದೆ ಏನಿದೆ ಅನ್ನೋದನ್ನ ನೋಡ್ಲಿಲ್ಲ. ಗಾಡಿ ಎಕ್ಸಲೇಟರ್ ರೈಸ್ ಮಾಡ್ದಂಗೆ zameer ahmed ನಾಲ್ಗೆ ಕೂಡ ಟ್ವಿಸ್ಟ್ ಆಯ್ತು. ಜನರ ಸಿಳ್ಳೆ ಚಪ್ಪಾಳೆ ಮಧ್ಯೆ ಏನ್ ಮಾತಾಡ್ತೀನಿ ಅನ್ನೋದನ್ನ ಮರೆತು, ಓ ಹೆನಾ ಕಾಲ kumaraswamy ಅಂತ ಬಾಯಿ ತಪ್ಪಿ ಹೇಳಿದ್ರೋ ಅಥವಾ ಹಿಂದ್ಗಡೆಯಿಂದ ಯಾರಾದ್ರೂ ಹೇಳ್ಕೊಟ್ರೋ ಗೊತ್ತಿಲ್ಲ. ಅಕ್ಕಪಕ್ಕದಲ್ಲಿ ನಿಂತಿದ್ದಂತ DK Suresh, CP Yogeshwar ಮಾತ್ರ ಅವರವರ ಮುಖವನ್ನ ಅವರೇ ನೋಡ್ಕೊಂಡ್ರು. ಹೇಳಿ ಒಂದು ಅರ್ಧ ಗಂಟೆ ಆಗಿತ್ತೋ ಗೊತ್ತಿಲ್ಲ, ಈ ವಿಡಿಯೋ ಎಲ್ಲ ಮೊಬೈಲ್ಗಳು, ಎಲ್ಲ ಟಿವಿ ಚಾನೆಲ್ಗಳಲ್ಲಿ ವೈರಲ್ ಆಯಿತು. ಕೆಲ ಟಿವಿ ಚಾನೆಲ್ಗಳಿಗೆ ಇದೇ ಪ್ರೈಮ್ ಟೈಮ್ ನ್ಯೂಸ್ ಆಯಿತು. ಸಿದ್ದರಾಮಯ್ಯನವರು ಕಾಲ್ ಮಾಡಿ, ಜಮೀರ್ ಎಲ್ಲಿದೀಯಪ್ಪ, ಮೊದಲು ಚನ್ನಪಟ್ಟಣ ಬಿಟ್ಟು ಸುಮ್ಮನೆ ನನ್ನ ಮನೆಗೆ ಬಾ ಅಂತ ಕರೆದಿದ್ದಾಯ್ತು. ಅತ್ತ DK Shivakumar ಕೊನೆ ಕ್ಷಣದಲ್ಲಿ ಗೆಲ್ಲೋ ಮ್ಯಾಚನ್ನು ರೇಟಿಂಗ್ ಇಲ್ದಂಗೆ ಮಾಡ್ಬಿಟ್ನಲ್ಲ ಅಂತ ಅಣ್ಣ ತಮ್ಮ ಮಾತಾಡ್ಕೊಂಡ್ರು. ಇಲ್ಲಿ zameer ahmedರ ಭಾಷಣ ಅಥವಾ ಅವರು ಮಾತಾಡುವ ಶೈಲಿ ಬಗ್ಗೆ ಪ್ರಶ್ನೆ ಅಲ್ಲ, ಆದ್ರೆ ಮಾತಾಡಿದಂತ ಪದ ಇದೆಯಲ್ಲ, ಕಾಲ kumaraswamy ಅಂತ. ಕಾಲ ಅಂದ್ರೆ ಕಪ್ಪು. ಒಬ್ಬ ವ್ಯಕ್ತಿಯ ವರ್ಣದ ಬಗ್ಗೆ, ಜನಾಂಗೀಯದ ಬಗ್ಗೆ ಅವಹೇಳನ ಮಾಡುವಂಥದ್ದು, ಹೀಯಾಳಿಸುವಂಥದ್ದು ಅದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಇದು ಇಂತಹ ಚುನಾವಣಾ ಪ್ರಚಾರ ಸಮಯದಲ್ಲಿ ನಾವುಗಳು ಸಂವಿಧಾನಬದ್ಧವಾಗಿ ಆರಿಸಿ ಬಂದಂತಹ ಜವಾಬ್ದಾರಿಯುತ ವ್ಯಕ್ತಿಗಳು ಅನ್ನೋದನ್ನ ಮರೆತು ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರಲ್ಲ, ಇದಕ್ಕೆ ರಾಜ್ಯದ ಜನರೇ ಒಂದು ಕಡಿವಾಣ ಹಾಕಬೇಕು. ಡೆವಲಪ್ಮೆಂಟ್ ಮತ್ತು ಚುನಾವಣಾ ವಿಷಯ ಬಿಟ್ಟು ಬೇರೆ ಇಲ್ಲ ಸಲ್ಲದ ವಿಷಯದ ಬಗ್ಗೆ ಮಾತಾಡಿದಾಗ ಜನರು ಅಂತವರನ್ನ ತಿರಸ್ಕರಿಸಿದ್ರೆ ನೆಕ್ಸ್ಟ್ ಟೈಮ್ ಇಂಥ ತಪ್ಪು ಮಾಡಕ್ಕೆ ಇನ್ನೊಬ್ಬ ಧೈರ್ಯ ಮಾಡಲ್ಲ. ಇಂಡಿಯನ್ ಪೆನಲ್ ಕೋಡ್ 153C ಈ ಕಾನೂನು ಪ್ರಕಾರ ಜನಾಂಗೀಯ ನಿಂದನೆ, ವರ್ಣ ನಿಂದನೆ, ಸಂಸ್ಕೃತಿ ನಿಂದನೆ ಇದು ಜಾಮೀನು ರಹಿತ ಅಪರಾಧವಾಗುತ್ತೆ. ಇದೆಲ್ಲ ನಾನೊಬ್ಬ ರಾಜಕಾರಣಿ, ನಾನು MLA, ನನ್ನನ್ನು ಯಾರು ಏನ್ ಮಾಡೋಕ್ಕೂ ಸಾಧ್ಯನೇ ಇಲ್ಲ ಅನ್ನೋ ದಡ್ರಿಗೆ.
ಕಾನೂನಿನ ಬಗ್ಗೆ ಅರಿವು, ಜ್ಞಾನ, ಪರಿಜ್ಞಾನ ಯಾವುದೂ ಇರಲ್ಲ ಬಿಡಿ. zameer ahmed ಮಾತಿನ ಬರದಲ್ಲಿ ಒಂದು ಮಾತಾಡ್ತಾರೆ, ಮುಸಲ್ಮಾನರು ಒಂದೊಂದು ರೂಪಾಯಿಯನ್ನ ಸೇರಿಸಿ kumaraswamyಯ ಫ್ಯಾಮಿಲಿಯನ್ನೇ ಖರೀದಿ ಮಾಡ್ತೀವಿ ಅಂತಾರೆ. ಒಂದು ಕಾಲದಲ್ಲಿ ಈ ಕರಿಯ kumaraswamy ಅಂತ ಏನ್ ಕರೆದಿದ್ರೋ ಆ ವ್ಯಕ್ತಿ zameer ahmed ಜೊತೆಗೆ ಇಲ್ಲದೆ ಹೋಗಿದ್ರೆ ಇಂದು zameer ahmed Khan national ಟ್ರಾವೆಲ್ಸ್ನಲ್ಲಿ ಒಬ್ಬ ಡ್ರೈವರ್ ಆಗಿದ್ದಿರಬಹುದು ಅಷ್ಟೇ ಹೊರತು ರಾಜಕಾರಣಿಯಂತೂ ಆಗಿರಕ್ಕಿಲ್ಲ. ದೇವೇಗೌಡರಿಗೆ zameer ahmedರನ್ನ ಪರಿಚಯ ಮಾಡಿಸಿದ್ದು ಇದೇ ಕಾಲ kumaraswamy. ಚುನಾವಣಾ ಪ್ರಚಾರದಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಬೇಕೇ ಹೊರತು ವೈಯಕ್ತಿಕ ದ್ವೇಷ ಯಾವತ್ತೂ ಸಾಮಾಜಿಕ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇದು zameer ahmedರ ಒಬ್ಬರ ವಿಷಯ ಅಂತಲ್ಲ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಇನ್ನುಳಿದ ಯಾವುದೇ ಸ್ಥಳೀಯ ಪಕ್ಷಗಳಾದರೂ ಇವತ್ತು ಪ್ರತಿಯೊಬ್ಬರಿಗೂ ಅದೊಂದು ಟ್ರೆಂಡ್ ಆಗಿದೆ. ತಲೆಯಲ್ಲಿ ಏನು ಜ್ಞಾನ ಇರಬೇಕು ಅಂತನೂ ಇಲ್ಲ, ಬಾಯಿಗೆ ಬಂದದನ್ನ ಮಾತನಾಡು, ಒಟ್ನಲ್ಲಿ ಎದುರಿಗಿರೋರು ಚಪ್ಪಾಳೆ ಸಿಳ್ಳೆ ಹೊಡಿಬೇಕು ಅಷ್ಟೇ. ಇದು ಇವತ್ತು ಹೆಂಗಾಗಿದೆ ಅಂತಂದ್ರೆ ಒಂದು ಆಕ್ಷನ್ ಫಿಲಂ ತರ ಆಗೋಗಿದೆ. ಆ ಮಟ್ಟಿಗೆ ರಾಜಕಾರಣ ಇವತ್ತು ಬದಲಾಗಿದೆ ಹೊರತು ಸ್ಪಷ್ಟತೆ, ಬದ್ಧತೆ ಮತ್ತು ವಿನಮ್ರತೆಯನ್ನ ಮರೆತು ಇವತ್ತು ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ. ಇವರಿಂದ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡಕ್ಕೆ ಸಾಧ್ಯ ಅಂತ ನೀವೇ ಹೇಳಿ.